ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ಕೊಡಿ Great India Electronics, Gajanana Circle, Chintamani. Call eight seven nine two four five double three one five.
ನ್ಯಾಯಾಲಯದ ಆದೇಶದಂತೆ ರೆಡ್ಡೀಸ್ ಮಿಲ್ಟ್ರಿ ಹೋಟೆಲ್ ಅಂಗಡಿ ತೆರವು, ನಂತರ ಶಿಥಿಲವಾದ ಕಟ್ಟಡ ಸಂಪೂರ್ಣ ನೆಲಸಮ. ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯಲ್ಲಿರುವ ತಾಲೂಕು ಪಂಚಾಯಿತಿಗೆ ಸೇರಿದ ಕಟ್ಟಡದಲ್ಲಿ ಬಾಡಿಗೆಗೆ ಇದ್ದ ರೆಡ್ಡೀಸ್ ಮಿಲ್ಟ್ರಿ ಹೋಟೆಲ್ ಮತ್ತು ತಂದೂರಿ ಕಾರ್ನರ್ ಅಂಗಡಿಯನ್ನು ನ್ಯಾಯಾಲಯದ ಆದೇಶದಂತೆ ತಾಲೂಕು ಪಂಚಾಯಿತಿ ಅಧಿಕಾರಿಗಳ ತಂಡ ಹೋಟೆಲ್ನಲ್ಲಿದ್ದ ಸಾಮಾನುಗಳನ್ನು ತೆರವು ಮಾಡುತ್ತಿದ್ದಂತೆ ಶಿಥಿಲಗೊಂಡಿದ್ದ ಸದರಿ ಕಟ್ಟಡವನ್ನು ಸಂಪೂರ್ಣವಾಗಿ ಜೆಸಿಬಿ ಮೂಲಕ ನೆಲಸಮ ಮಾಡಿದ ಘಟನೆ ಭಾನುವಾರ ನಡೆಯಿತು. ನಗರದ ಅಂಜನಿ ಬಡಾವಣೆಯ ನಿವಾಸಿ ನಾರಾಯಣಸ್ವಾಮಿ ಎಂಬುವರು ತಾಲೂಕು ಪಂಚಾಯತಿಗೆ ಸೇರಿದ ಕಟ್ಟಡವನ್ನು ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ಬಾಡಿಗೆಗೆ ಪಡೆದುಕೊಂಡಿದ್ದು, ರೆಡ್ಡೀಸ್ ಮಿಲ್ಟ್ರಿ ಹೋಟೆಲ್ ಮತ್ತು ತಂದೂರಿ ಕಾರ್ನರ್ ಅಂಗಡಿಯನ್ನು ತೆರೆದಿದ್ದರು. ಹಾಲಿ ಕಟ್ಟಡದ ಹಿಂಭಾಗದಲ್ಲಿ ತಾಲೂಕು ಪಂಚಾಯಿತಿಗೆ ಸೇರಿದ ಜಾಗವನ್ನು ರಾತ್ರೋರಾತ್ರಿ ಅತಿಕ್ರಮಿಸಿಕೊಂಡು ಕಟ್ಟಡವನ್ನು ನಿರ್ಮಿಸಿಕೊಂಡಿದ್ದು, ಅದಕ್ಕೆ ಕೆಲ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು ಸಹ ಕುಮ್ಮಕ್ಕು ನೀಡಿದ್ದರು. ಇನ್ನು ರಾತ್ರೋರಾತ್ರಿ ಒತ್ತುವರಿ ಮಾಡಿಕೊಂಡಿದ್ದ ಸದರಿ ಜಾಗವನ್ನು ತೆರವು ಮಾಡುವಂತೆ ಹಾಗೂ ತಾಲೂಕು ಪಂಚಾಯತಿ ಕಚೇರಿ ಆವರಣಕ್ಕೆ ಬರಲು ಮತ್ತೊಂದು ಗೇಟ್ ಅಳವಡಿಸಲು ತೆರವು ಮಾಡುವಂತೆ ಹಲವಾರು ಬಾರಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ತಾಲೂಕು ಪಂಚಾಯಿತಿ ಆಡಳಿತ ಮಂಡಳಿಯ ಚುನಾಯಿತ ಪ್ರತಿನಿಧಿಗಳು ಮೌಖಿಕವಾಗಿ ಸೂಚಿಸಿದರೂ ಅಂಗಡಿಯವರು ಮಾತ್ರ ಆ ಕಟ್ಟಡ ತೆರವು ಮಾಡಿರಲಿಲ್ಲ. ಕಳೆದ ಎರಡು ಸಾವಿರದ ಹದಿನೇಳರಲ್ಲಿ ಅಂದಿನ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಬಾಡಿಗೆ ಕಟ್ಟಡದ ಅಂಗಡಿ ತೆರವು ಮಾಡುವಂತೆ ನೋಟಿಸ್ ನೀಡಿದ್ದರು. ಸದರಿ ನೋಟಿಸ್ ಪಡೆದುಕೊಂಡಿದ್ದ ನಾರಾಯಣಸ್ವಾಮಿರವರು ಸದರಿ ಬಾಡಿಗೆಗೆ ಇರುವ ಅಂಗಡಿಯಿಂದಲೇ ನನ್ನ ಜೀವನಕ್ಕೆ ಆಧಾರವೆಂದು ಕೋರಿ ಇಲ್ಲಿನ ನ್ಯಾಯಾಲಯದ ಮೊರೆ ಹೋಗಿದ್ದರು. ನ್ಯಾಯಾಲಯದ ಮೆಟ್ಟಿಲು ಏರಿದಾಗಿನಿಂದ ತಾಲೂಕು ಪಂಚಾಯಿತಿಯವರು ಸದರಿ ಕಟ್ಟಡದ ಬಾಡಿಗೆಯನ್ನು ಪಡೆಯದೇ ಇದ್ದಾಗ ಬಾಡಿಗೆಗೆ ಇದ್ದ ನಾರಾಯಣಸ್ವಾಮಿಯವರು ಬಾಡಿಗೆ ಹಣವನ್ನು ನ್ಯಾಯಾಲಯದ ಸೂಚಿಸಿದಂತೆ ನ್ಯಾಯಾಲಯಕ್ಕೆ ಬಾಡಿಗೆ ಸಹ ಪಾವತಿ ಮಾಡುತ್ತಿದ್ದರು. ಎರಡು ಸಾವಿರದ ಹದಿನೇಳರಿಂದ ಇದುವರೆಗೂ ನ್ಯಾಯಾಲಯದಲ್ಲಿ ಪ್ರಕರಣದ ವಿವಾದಗಳು ನಡೆದಿದ್ದು, ಕೊನೆಗೂ ನ್ಯಾಯಾಧೀಶರು ತಾಲೂಕು ಪಂಚಾಯತಿಗೆ ಸೇರಿದ ಕಟ್ಟಡ ತೆರವು ಮಾಡುವಂತೆ ಕಳೆದೆರಡು ದಿನಗಳ ಹಿಂದೆ ನಾರಾಯಣಸ್ವಾಮಿಗೆ ವಿರುದ್ಧ ಆದೇಶ ನೀಡಿದ್ದರು. ಸದರಿ ನ್ಯಾಯಾಲಯದ ಆದೇಶದಂತೆ ಕಟ್ಟಡ ತೆರವಿಗೆ ಮುಂದಾದ ತಾಲೂಕು ಪಂಚಾಯತಿ ಇಒ ಆನಂದ್ರವರು ರೆಡ್ಡೀಸ್ ಮಿಲ್ಟ್ರಿ ಹೋಟೆಲ್ ಮತ್ತು ತಂದೂರಿ ಕಾರ್ನರ್ ಅಂಗಡಿಯವರಿಗೆ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಸಮಯದೊಳಗೆ ಅಂಗಡಿಯಲ್ಲಿದ್ದ ಸಾಮಾನುಗಳು ತೆರವು ಮಾಡುವಂತೆ ಆದೇಶಿಸಿದ್ದರು.
ತಾಲೂಕು ಪಂಚಾಯತಿ ಇಒ ಕಟ್ಟಡ ತೆರವಿಗೆ ಸಮಯ ನಿಗದಿಪಡಿಸುತ್ತಿದ್ದಂತೆ ಹೋಟೆಲ್ ಮಾಲೀಕರು ಕಂಗಾಲಾಗಿ ಕೆಲ ಮಧ್ಯವರ್ತಿಗಳ ಮೂಲಕ ಸಚಿವರಿಗೆ ಆಪ್ತರಾಗಿರುವ ಮುಖಂಡರ ಮೂಲಕ ಇಒ ರವರ ಮೊಬೈಲ್ಗೆ ಕರೆ ಮಾಡಿಸಿ ಅಂಗಡಿ ತೆರವಿಗೆ ಎರಡು ಮೂರು ದಿನಗಳ ಕಾಲ ಕಾಲಾವಕಾಶ ಒದಗಿಸುವಂತೆ ಇಒ ಮೇಲೆ ಒತ್ತಡ ಸಹ ಹೇರಿದ್ದರು. ಆದರೆ ಇಒ ಅವಕಾಶ ಕೊಟ್ಟರೆ ಮುಂದಿನ ನ್ಯಾಯಾಲಯಕ್ಕೆ ನ್ಯಾಯಾಲಯದ ಮೊರೆ ಹೋಗುವುದಕ್ಕೆ ಅವಕಾಶ ಕೊಟ್ಟಂತಾಗುತ್ತದೆ ಎಂದು ತಿಳಿದು ಇಒ ಯಾವುದೇ ಮುಖಂಡರ ಮಾತಿಗೂ ಅವಕಾಶ ನೀಡದೆ ಖುದ್ದು ಸ್ಥಳದಲ್ಲೇ ಇದ್ದು ಹೋಟೆಲ್ನಲ್ಲಿದ್ದ ಸಾಮಗ್ರಿಗಳನ್ನು ತೆರವು ಮಾಡಿಸಿದ ನಂತರ ಜೆ ಸಿ ಬಿ ಮೂಲಕ ಸದರಿ ಅಂಗಡಿಯ ಕಟ್ಟಡವನ್ನು ಸಂಪೂರ್ಣವಾಗಿ ನೆಲಸಮ ಮಾಡಿಸಿದ ಘಟನೆ ನಡೆಯಿತು. ಈ ಸಂದರ್ಭದಲ್ಲಿ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಇಒ ಎಸ್ ಆನಂದ್ರವರು, ಇಲ್ಲಿನ ನ್ಯಾಯಾಲಯದ ಆದೇಶದಂತೆ ರೆಡ್ಡೀಸ್ ಮಿಲ್ಟ್ರಿ ಹೋಟೆಲ್ ಮತ್ತು ತೆರವು ಮಾಡಿದ್ದೇವೆ. ಇನ್ನು ಕಟ್ಟಡ ಸಂಪೂರ್ಣ ಶಿಥಿಲಗೊಂಡಿದ್ದ ಹಿನ್ನೆಲೆ ಮತ್ತು ತಾಲೂಕು ಪಂಚಾಯತಿ ಕಟ್ಟಡಕ್ಕೆ ಪ್ರವೇಶ ದ್ವಾರ ಮತ್ತೊಂದು ಬೇಕಾಗಿರುವುದರಿಂದ ಸದರಿ ಕಟ್ಟಡವನ್ನು ಸಂಪೂರ್ಣವಾಗಿ ನೆಲಸಮ ಮಾಡಿರುವುದಾಗಿ ವಿವರಿಸಿದರು.
ಚಪ್ಪಡಿ ಫುಲ್ ಸಪ್ಪೇನೆ ಅಂತ.
ಎಲ್ಲ ಮುನ್ಗೋಡು.
ఎన్నేళ్ళు ఎంత? యాభై ఏళ్ళు ఎంత?